ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ವಾಸನ್ ಐ ಕೇರ್ ಆಸ್ಪತ್ರೆ, ಆರ್‌ಟಿ ನಗರ ಶಾಖೆ ಫೆಬ್ರವರಿ 4, 2026ರಂದು ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿತು. ಈ ಅಭಿಯಾನವನ್ನು ದಕ್ಷಿಣ ಭಾರತದ ಎಲ್ಲಾ ವಾಸನ್ ಐ ಕೇರ್ ಆಸ್ಪತ್ರೆಗಳಲ್ಲಿ ಜಾರಿಗೆ ತರಲಾಗುತ್ತಿದ್ದು, ಕರ್ನಾಟಕ ರಾಜ್ಯದಲ್ಲಿ ಇರುವ ಎಲ್ಲ 18 ಶಾಖೆಗಳು ಸಕ್ರಿಯವಾಗಿ ಭಾಗವಹಿಸುತ್ತಿವೆ. ಆರ್‌ಟಿ ನಗರ ಬಿಎಂಟಿಸಿ ಬಸ್ ಡೆಪೋ ಚಾಲಕರು ಹಾಗೂ ಹಿಂದೂಸ್ತಾನ್ ಆಟೋ ಅಸೋಸಿಯೇಷನ್ ಚಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ರಸ್ತೆ ಸುರಕ್ಷತೆ ಹಾಗೂ ಕಣ್ಣಿನ ಆರೋಗ್ಯದ ಕುರಿತು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬಿಎಂಟಿಸಿ ಆರ್‌ಟಿ ನಗರ ಡೆಪೋ ವ್ಯವಸ್ಥಾಪಕ ಶ್ರೀ ಕೃಷ್ಣೇಗೌಡ, ಹಿಂದೂಸ್ತಾನ್ ಆಟೋ ಅಸೋಸಿಯೇಷನ್ ಕಾರ್ಯದರ್ಶಿ ಶ್ರೀ ಅಮಿತ್ ಹಾಗೂ ಶ್ರೀ ಯೋಗೇಶ್ ಗೌಡ ಉಪಸ್ಥಿತರಿದ್ದು, ಚಾಲಕರೊಂದಿಗೆ ಸಂವಾದ ನಡೆಸಿ, ಸುರಕ್ಷಿತ ಚಾಲನೆಗಾಗಿ ನಿಯಮಿತ ಕಣ್ಣಿನ ತಪಾಸಣೆಯ ಮಹತ್ವವನ್ನು ಒತ್ತಿ ಹೇಳಿದರು. ವಾಸನ್ ಐ ಕೇರ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪಾರುಲ್ ಮತ್ತು ಡಾಕ್ಟರ್ ದೀಕ್ಷಾ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಅವರು ಉತ್ತಮ ದೃಷ್ಟಿಯ ಮಹತ್ವವನ್ನು ವಿವರಿಸಿ, ಚಾಲಕರು ಸಾಮಾನ್ಯವಾಗಿ ಎದುರಿಸುವ ಕಣ್ಣಿನ ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದರು ಹಾಗೂ ರಸ್ತೆ ಅಪಘಾತಗಳನ್ನು ತಡೆಯಲು ನಿಯಮಿತ ಕಣ್ಣಿನ ಪರೀಕ್ಷೆಗಳು ಅತ್ಯಂತ ಅವಶ್ಯಕವೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯ ನಂತರ ಭಾಗವಹಿಸಿದ ಎಲ್ಲಾ ಚಾಲಕರಿಗಾಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಈ ಮೂಲಕ ಸಮುದಾಯದ ಕಣ್ಣಿನ ಆರೋಗ್ಯ ಹಾಗೂ ರಸ್ತೆ ಸುರಕ್ಷತೆಯ ಮೇಲಿನ ವಾಸನ್ ಐ ಕೇರ್ ಆಸ್ಪತ್ರೆಯ ಬದ್ಧತೆಯನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸಲಾಯಿತು.
I am Dr. Parul Prembada. I am an ophthalmologist working here at Vasan Eye Care RT Nagar. We as a team, as Vasan Eye Care, we are for the month of road safety, National Road Safety Month, we are conducting an awareness program where we are offering free consultation to all commercial drivers. Along with it, we are also offering free cataract surgeries. We know that drivers, they are very, very important for road safety, and a lot of things depend on their vision. It is needed that drivers have absolutely clear vision. Unfortunately, many of the drivers, they don't have access to proper eye care. So seeing this thing, we have introduced this. We are offering free consultation to all commercial drivers, and also we are offering free cataract surgeries across Vasan ASG network across India. Thank you.
Hello, ನಾನು ಡಾಕ್ಟರ್ ದೀಕ್ಷಾ ಬೇಕಲ್. ನಾನು ಇಲ್ಲಿ ಕಣ್ಣು ಸ್ಪೆಷಲಿಸ್ಟ್, ಆರ್‌ಟಿ ನಗರ್ ವಾಸನ್ ಐ ಕೇರ್ ಬ್ರ್ಯಾಂಚಲ್ಲಿ. ಸೊ ಇವಾಗ ಜಾನ್ವರಿಯಿಂದ ಫೆಬ್ರವರಿ ತನಕ ಆಲ್ ಓವರ್ ಇಂಡಿಯಾ ನಮ್ಮದು ನ್ಯಾಷನಲ್ ರೋಡ್ ಸೇಫ್ಟಿ ಪ್ರೋಗ್ರಾಮ್ ನಡೀತಾ ಇದೆ. So under that scheme, CSR ಸ್ಕೀಮಲ್ಲಿ ನಾವು ಆಲ್ ಓವರ್ ವಾಸನ್ ಮತ್ತು ಎಎಸ್ಜಿ ಗ್ರೂಪಲ್ಲಿ ಫ್ರೀ ಸರ್ಜರೀಸ್ ಆಲ್ All over India 1000 free cataract surgeries, ಕರ್ನಾಟಕದಲ್ಲಿ 100 ಫ್ರೀ ಕ್ಯಾಟ್ರಾಕ್ಟ್ ಸರ್ಜರಿ, ಅಂದರೆ ಪೊರೆ ಆಪ್ರೇಷನ್ ಕೊಡ್ತಾ ಇದ್ದೀವಿ. ಸೊ ಕನ್ಸಲ್ಟೇಷನ್ನು ಫ್ರೀ, ಎಲ್ಲರಿಗೂ ಫ್ರೀ ಇರುತ್ತೆ. ಇದು ಕಮರ್ಷಿಯಲ್ ಡ್ರೈವರ್ಸ್, ಓಲಾ, ಊಬರ್, ಬಿಎಂಟಿಸಿ ಎಲ್ಲ ಕಮರ್ಷಿಯಲ್ ಡ್ರೈವರ್ಸ್ ಯಾರಿರ್ತಾರೆ, ಅವರು ಬಂದು ಇಲ್ಲಿ ಫ್ರೀ ಚಿಕಿತ್ಸೆ ತಗೊಳ್ಬೋದು. ಯಾಕಂದರೆ ಡ್ರೈವರ್ಸ್ ಫಸ್ಟ್ ಗಾಡಿ ಓಡಿಸ್ತಿರ್ತಾರೆ, ಎಲ್ಲ ಪ್ಯಾಸೆಂಜರ್ಸ್ ಇರ್ತಾರೆ. ಸೊ ಅವ್ರ ಸೇಫ್ಟಿ ಮೇಯ್ನ್ಲಿ ಡ್ರೈವರ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಕಣ್ಣು ಸರಿಯಾಗಿ ಕಾಣಿಸಿಲ್ಲ ಅಂದರೆ, ತುಂಬ ದೊಡ್ಡ ಅಪಘಾತ ಆದರೆ not only one driver ಅಷ್ಟೇ ಅಲ್ಲ, ಉಳಿದಿರೋ ಪ್ಯಾಸೆಂಜರ್ಸ್ ಜೀವನನೂ ಅವ್ರ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ನೋಡಿಕೊಂಡು ನಾವು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಜಾನ್ವರಿ 10ರಿಂದ ಫೆಬ್ 11 ತನಕ ಇದು ನಡೀತಾ ಇರುತ್ತೆ. ಸೊ ಎಲ್ಲ ಕಮರ್ಷಿಯಲ್ ಡ್ರೈವರ್ಸ್ ಬಂದು ಯಾವ ವಾಸನ್ ಬ್ರಾಂಚಲ್ಲೂ ಇದನ್ನು ಆಫರ್ನ ತಗೊಳ್ಬೋದು. Thank you.
Madam, ಏನೆಲ್ಲ ಲಕ್ಷಣಗಳು ಕಂಡು ಬಂದರೆ ಬೇಗ ಅರ್ಲಿ ಚೆಕಪ್?
ಅಂದರೆ ಇವಾಗ ಮೇಯ್ನ್ಲಿ ಪೊರೆಯಲ್ಲಿ ಏನಿರೋದು ಅಂದರೆ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು ನೋಟಿಸ್ ಮಾಡ್ತಾ ಇರಬೇಕಿದ್ರೆ ದೃಷ್ಟಿ ಕಡಿಮೆ ಆಗ್ತಾ ಇದೆ. ಆಲ್ರೆಡಿ ಗ್ಲಾಸಸ್ ಯೂಸ್ ಮಾಡ್ತಿರೋರು ಗ್ಲಾಸಸ್ಸಲ್ಲಿ ಮುಂಚೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತು, ಇವಾಗ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ ಅಂದರೆ ಇದು ಮೇಯ್ನ್ ಸಿಂಪ್ಟಮ್ ಕ್ಯಾಟ್ರಾಕ್ಟ್ ಇದು ವಿಷನ್ ಅಷ್ಟೇ. ಉರಿ ಬರೋದಾಗಲಿ, ಇಚ್ಚಿಂಗ್ ಆಗೋದಾಗಲಿ ಅದು ಕ್ಯಾಟ್ರಾಕ್ಟ್ ರಿಲೇಟೆಡ್ ಅಲ್ಲ. ಕ್ಯಾಟ್ರಾಕ್ಟಿಂದ ಒಂದೇ ಅಂದರೆ ದೃಷ್ಟಿ ಕಡಿಮೆ ಆಗುತ್ತೆ. ಸೊ ಅವ್ರ ದೃಷ್ಟಿ ಕಡಿಮೆ ಆಗೋದನ್ನ ನೋಟಿಸ್ ಮಾಡಿದರೆ ಬಂದು ಚೆಕಪ್ ಮಾಡ್ಕೊಳ್ಬೋದು.
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಮಹಾನಗರದಲ್ಲಿ ವಾಸನ್ ಐ ಕೇರ್ ಅಂದರೆ ಬಹಳ ಸಮಾಜ ಸೇವೆಗೆ ಮತ್ತು ಅವರು ಒಂದು ಮುಂದಾಲೋಚನೆಗೆ ಹೆಸರುವಾಸಿಯಾದಂಥ ಒಂದು ಸಂಸ್ಥೆ. ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ನಾವು ನೇತ್ರ ತಪಾಸಣೆ, ನೇತ್ರ ಚಿಕಿತ್ಸೆ ಎಲ್ಲ ಮಾಡಿಸ್ತಾ ಇದ್ವಿ. ಇತ್ತೀಚೆಗೆ ಅದು ಸ್ಟಾಪ್ ಆಗಿದೆ. ಬಹಳ ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ. ಮತ್ತು ಈ ಒಂದು ದಿನಗಳಲ್ಲಿ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಜನವರಿ 1ರಿಂದ ಜನವರಿ 31ರವರೆಗೆ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಅಂತ ಆಚರಣೆ ಮಾಡಿದ್ವಿ. ಅದು ಕೇವಲ ಒಂದು ತಿಂಗಳಿಗೆ ಮಾತ್ರ ಒಳಪಟ್ಟಿರಲ್ಲ. ಈಗ ನಾವು 365 ದಿವಸನೂ ನಾವು ಊಟ ಮಾಡ್ತೀವಿ. ಹಬ್ಬಗಳು ಬಂದಾಗ ಸ್ಪೆಷಲ್ ಊಟ ಅಂತ ಮಾಡ್ತೀವಿ. ಅದು ರಸ್ತೆ ಸುರಕ್ಷತಾ ಮಾಸ ಅಂದರೆ ಆ ದಿನಗಳಲ್ಲಿ ನಮ್ಮ ಅಜಾಗರೂಕತೆಯಿಂದ ಯಾವುದೇ ಅಪಘಾತ ಆಗಬಾರ್ದು, ಯಾವುದೇ ಜೀವಿಗೂ ತೊಂದರೆ ಆಗಬಾರ್ದು. ಯಾಕೆಂದರೆ ಪ್ರತಿಯೊಂದು ಜೀವಿಗೂ ಸಹ ಬದುಕುವ ಹಕ್ಕನ್ನು ದೇವರು ಕೊಟ್ಟಿದ್ದಾನೆ. ಅದನ್ನು ಕೀಳೋಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ಅದೇ ರೀತಿ ನಾವು ನಮ್ಮ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು 18,000 ಜನ ಹೆಮ್ಮೆಯ ಚಾಲಕರಿದ್ದಾರೆ.